ನಮಸ್ತೆ. ವಿಶುದ್ಧಿ ಚಕ್ರದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಕಂಠ ಪ್ರದೇಶಗಳಲ್ಲಿರುವ ವಿಶುದ್ಧಿ ಚಕ್ರವು ಧೂಮ್ರ ವರ್ಣದಿಂದ ಕೂಡಿ ಷೋಡಶದಳಯುಕ್ತವಾಗಿದೆ. ಈ ಚಕ್ರವು ಅ, ಆ, ಇ, ಈ, ಉ, ಊ, ರು, ಋ, ಲು, ರ್ಲು, ಎ, I, O, ಔ, ಅಂ, ಅಹ ಈ 16 ಮಾತೃಕಾ ವರ್ಣಗಳಿಂದ ಕೂಡಿದೆ. ಇದರ ವರ್ಣವು ಶೋಣಪುಷ್ಪದಂತಿದೆ. ಈ ದಳಗಳಲ್ಲಿ ನಿಷಾದ, ವೃಷಭ, ಗಾಂಧಾರ, ಷಡ್ಜ, ದೈವತ, ಮಧ್ಯಮ ಮತ್ತು ಪಂಚಮ ಎಂಬ ಸಪ್ತಸ್ವರಗಳೇ ಅಲ್ಲದೆ ಓಂ, ಹೂಂ, ಫಟ್, ವಷೌಟ್, ವಷಟ್, ಸ್ವಾಹ, ನಮಃ, ವಿಷ, ಅಮೃತಾದಿ ಗುಣಗಳಿವೆ. ಇದರ ದಂಟಿನ ಒಳಗೆ ಚಂದ್ರಮಂಡಲವಿದ್ದು ಇದು ಹಂ ವರ್ಣವಾಗಿದೆ. ಇದು ಪಾರದರ್ಶಕವಾದ ಗಾಜಿನಂತಿದೆ. ಇದರ ಒಳಗೆ ಹಂ ಬೀಜಾಕ್ಷರವನ್ನು ಪ್ರತಿನಿಧಿಸುವ ಆಕಾಶದೇವನು ಶ್ವೇತ ಗಜದ ಮೇಲೆ ಕುಳಿತಿದ್ದಾನೆ. ಅವನ ಚತುರ್ಭುಜಗಳಲ್ಲಿ ಪಾಶ, ಅಂಕುಶ, ವರ ಮತ್ತು ಅಭಯ ಚಿಹ್ನೆಗಳಿವೆ. ಆಕಾಶ ದೇವತೆಯ ತೊಡೆಯ ಮೇಲೆ ತ್ರಿನೇತ್ರನು, ಪಂಚಮುಖನು, ದಶಮುಖನೂ ಆದ ಸದಾಶಿವನು ವ್ಯಾಘ್ರ ಚರ್ಮಧಾರಿಯಾಗಿದ್ದಾನೆ. ಅವನು ಶುಭಾಶುಭಗಳನ್ನು ನೀಡುವವನಾಗಿದ್ದಾನೆ. ಅವನ ತೊಡೆಯ ಮೇಲೆ ಚತುರ್ಭುಜಳು, ಹಳದಿಯ ಬಟ್ಟೆಯಿಂದ ಅಲಂಕೃತಳಾದವಳೂ ಆದ ಅವನ ಶಕ್ತಿ ರೂಪವಾದ ಶಾಕಿನಿ ಇದ್ದಾಳೆ. ಅವಳು ಬಿಲ್ಲು, ಬಾಣ, ಪಾಶ ಮತ್ತು ಶೂಲಧಾರಿಣಿಯೂ ಆಗಿದ್ದಾಳೆ. ಅವಳು ಅವನ ಅರ್ಧಾಂಗಿನಿಯಾಗಿದ್ದಾಳೆ. ಈ ಅರ್ಧನಾರೀಶ್ವರ ರೂಪದ ಶಿವನು ಎಲ್ಲ ಬೀಜ ಮಂತ್ರ ಅಥವಾ ಮೂಲ ಮಂತ್ರಗಳನ್ನೊಳಗೊಂಡಿದ್ದು ದೀಕ್ಷೆ ನೀಡಲು ಯುಕ್ತನಾದವನಾಗಿದ್ದಾನೆ. ಈ ಚಕ್ರದ ಮೇಲೆ ನಾವು ಧ್ಯಾನ ಮಾಡುವುದರಿಂದ ವೃದ್ಧಾಪ್ಯ, ಮೃತ್ಯು ಭಯಗಳಿಲ್ಲದೆ ಜೀವನವನ್ನು ಆನಂದವಾಗಿ ಕಳೆಯಲು ಸಾಧ್ಯ ಆಗುತ್ತದೆ. Thank you.